ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡೋದು ಒಂದು ಪದ್ಧತಿ, ಪರಂಪರೆಯಾಗಿ ಮುಂದುವರಿತಾ ಇದೆ. ಹಾಗಾಗಿ ನಮ್ಮೆಲ್ಲರ ಪ್ರೀತಿಯ ಮಾನ್ಯ ಮುಖ್ಯಮಂತ್ರಿಗಳು ಹುಟ್ಟನ್ನ ಹಿಡಿದು ಹರಿಗೋಲನ್ನ ಮುಂದೆ ಹಾಕಿ ನಮ್ಮೆಲ್ಲರ ಜೀವನದಲ್ಲೂ ಕೂಡ ನಮ್ಮ ರಾಜ್ಯವನ್ನ ಹೀಗೆ ಮುಂದೆ ಕರೆದುಕೊಂಡು ಹೋಗ್ತೀವಿ ಅಂತ ಸಾಂಕೇತಿಕವಾಗಿ ಇಲ್ಲಿ ಉದ್ಘಾಟನೆಯನ್ನ ನೆರವೇರಿಸಬೇಕು. ಅಂಬಿಗ ಅಂಬಿಗ ಎಂದು ಕುಂದ ನುಡಿಯದಿರು, ನಂಬಿದರೆ ಒಂದೇ ಹುಟ್ಟಲಿ ಕರೆಯ ಹಾಯಿಸುವ ನಂಬಿಗರ ಚೌಡಯ್ಯ ಎನ್ನುವಂತೆ ಅಂಬಿಗರು ಅಂದ್ರೆ ನಂಬಿಗರು, ನಂಬಿಕೆಗೆ ಅರ್ಹರು, ಗಂಗಾ ಮದಸ್ಥ ಕುಲ ಬಾಂಧವರು ಎನ್ನುತ್ತಾ ಹುಟ್ಟನ್ನ ಹಾಕುವ ಮುಖೇನ ಮಾನ್ಯ ಮುಖ್ಯಮಂತ್ರಿಗಳು pralhad joshi ಅವರು, ನಮ್ಮ ಪೂಜ್ಯ ಗುರುಗಳು ಎಲ್ಲರೂ ಒಡಗೂಡಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಿದ್ದಾರೆ. ಶಿವಾನಂದ ಪಾಟೀಲ್ ಸಾಲ್ರವರು ಕೂಡ ವೇದಿಕೆಯಲ್ಲಿರುವಂತಹ ಎಲ್ಲರೂ ಹುಟ್ಟನ್ನ ಹಾಕಿ ನಮ್ಮ ಜೀವನದ ಹುಟ್ಟು ಅಂಬಿಗರ ಗುಟ್ಟು ಅಡಗಿದೆ ಇದರಲ್ಲೇ. ಹಾಗಾಗಿ ನಮ್ಮ ಕುಲ ನಮ್ಮ ಹೆಮ್ಮೆ ಎಂದೆನ್ನುತ್ತಾ ಈಗ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡೋದು ಒಂದು ಪದ್ಧತಿ, ಪರಂಪರೆಯಾಗಿ ಮುಂದುವರಿತಾ ಇದೆ. ಹಾಗಾಗಿ ನಮ್ಮೆಲ್ಲರ ಪ್ರೀತಿಯ ಮಾನ್ಯ ಮುಖ್ಯಮಂತ್ರಿಗಳು ಹುಟ್ಟನ್ನ ಹಿಡಿದು ಹರಿಗೋಲನ್ನ ಮುಂದೆ ಹಾಕಿ ನಮ್ಮೆಲ್ಲರ ಜೀವನದಲ್ಲೂ ಕೂಡ ನಮ್ಮ ರಾಜ್ಯವನ್ನ ಹೀಗೆ ಮುಂದೆ ಕರೆದುಕೊಂಡು ಹೋಗ್ತೀವಿ ಅಂತ ಸಾಂಕೇತಿಕವಾಗಿ ಇಲ್ಲಿ ಉದ್ಘಾಟನೆಯನ್ನ ನೆರವೇರಿಸಬೇಕು. ಅಂಬಿಗ ಅಂಬಿಗ ಎಂದು ಕುಂದ ನುಡಿಯದಿರು, ನಂಬಿದರೆ ಒಂದೇ ಹುಟ್ಟಲಿ ಕರೆಯ ಹಾಯಿಸುವ ನಂಬಿಗರ ಚೌಡಯ್ಯ ಎನ್ನುವಂತೆ ಅಂಬಿಗರು ಅಂದ್ರೆ ನಂಬಿಗರು, ನಂಬಿಕೆಗೆ ಅರ್ಹರು, ಗಂಗಾ ಮದಸ್ಥ ಕುಲ ಬಾಂಧವರು ಎನ್ನುತ್ತಾ ಹುಟ್ಟನ್ನ ಹಾಕುವ ಮುಖೇನ ಮಾನ್ಯ ಮುಖ್ಯಮಂತ್ರಿಗಳು pralhad joshi ಅವರು, ನಮ್ಮ ಪೂಜ್ಯ ಗುರುಗಳು ಎಲ್ಲರೂ ಒಡಗೂಡಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಿದ್ದಾರೆ. ಶಿವಾನಂದ ಪಾಟೀಲ್ ಸಾಲ್ರವರು ಕೂಡ ವೇದಿಕೆಯಲ್ಲಿರುವಂತಹ ಎಲ್ಲರೂ ಹುಟ್ಟನ್ನ ಹಾಕಿ ನಮ್ಮ ಜೀವನದ ಹುಟ್ಟು ಅಂಬಿಗರ ಗುಟ್ಟು ಅಡಗಿದೆ ಇದರಲ್ಲೇ. ಹಾಗಾಗಿ ನಮ್ಮ ಕುಲ ನಮ್ಮ ಹೆಮ್ಮೆ ಎಂದೆನ್ನುತ್ತಾ ಈಗ.